ಭಗವದ್ಗೀತೆ ಕೇವಲ ಪಾಠವಲ್ಲ, ಇದು ಜೀವನದ ದಿಕ್ಕು ತೋರಿಸುವ ಆಧ್ಯಾತ್ಮಿಕ ನಕ್ಷೆ. ಯುದ್ಧ ಭೂಮಿಯ ಮಧ್ಯದಲ್ಲಿ ಜನಿಸಿದ ಈ ಶ್ಲೋಕಗಳು ನಮ್ಮ ಮನಸ್ಸಿನೊಳಗಿನ ಯುದ್ಧಗಳಿಗೆ ಉತ್ತರವಾಗಿದೆ. ಪ್ರತಿ ಶ್ಲೋಕವೂ ನಮ್ಮ ಒಳಗಿನ ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧವನ್ನು ಪ್ರತಿಬಿಂಬಿಸುತ್ತದೆ. ಈ ಸರಣಿಯಲ್ಲಿ ನಾವು ಕೇವಲ ಶ್ಲೋಕವನ್ನಲ್ಲ, ಅದರ ಹಿಂದೆ ಅಡಗಿರುವ ನಿಜವಾದ ತತ್ವಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಭಗವದ್ಗೀತೆ ಅರ್ಜುನ ವಿಷಾದ ಯೋಗ, ಅಧ್ಯಾಯ 1, ಶ್ಲೋಕ 10, 11. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾದಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ ಅಯನೇಷು ಚ ಸರ್ವೇಷು ಯಥಾ ಭಾಗಮವಸ್ಥಿತಾಂ ಭೀಷ್ಮಮೇವಾಭಿರಕ್ಷಂತು ಭವಂತ ಸರ್ವ ಏವ ಹಿ. ದುರ್ಯೋಧನ ಹೀಗೆ ಹೇಳ್ತಾನೆ, ಭೀಷ್ಮಾಚಾರ್ಯರ ರಕ್ಷಣೆಯಲ್ಲಿ ಇರುವ ನಮ್ಮ ಸೇನೆ ಅಸೀಮವಾಗಿದೆ, ಅಳತೆ ಇಲ್ಲದಷ್ಟು ಬಲಿಷ್ಠವಾಗಿದೆ. ಆದರೆ ಭೀಮನಿಂದ ರಕ್ಷಿಸಲ್ಪಟ್ಟ ಅವರ ಸೇನೆ ಬರೀ ಸೀಮಿತವಾಗಿದೆ, ಕಡಿಮೆ ಬಲ ಹೊಂದಿದೆ. ನಿಮ್ಮೆಲ್ಲರೂ ನಿಮ್ಮ ನಿಮ್ಮ ಸ್ಥಾನಗಳಲ್ಲಿ ದೃಢವಾಗಿ ನಿಂತು ಭೀಷ್ಮರನ್ನು ರಕ್ಷಿಸಲು ಸಿದ್ಧರಾಗಿರಿ. ಅವರು ನಮ್ಮ ಸೇನೆಯ ಶಕ್ತಿ ಮತ್ತು ಆಸರೆ. ಇದಕ್ಕೆ ರೂಪಾತ್ಮಕ ಅರ್ಥ ನೋಡುವುದಾದರೆ ಇದನ್ನ ಅಹಂಕಾರ ಮತ್ತು ಅನುರಕ್ಷತೆ ಅಂತಲೂ ಕರೀಬೋದು. ಅನುರಕ್ಷತೆ ಅಂದರೆ ಇನ್ಸೆಕ್ಯೂರಿಟಿ. ದುರ್ಯೋಧನನು ಹೇಳುವಾಗ ಭೀಷ್ಮನಿಂದ ರಕ್ಷಿಸಲ್ಪಟ್ಟ ನಮ್ಮ ಸೇನೆ ಅಪಾರ, ಭೀಮನಿಂದ ರಕ್ಷಿಸಲ್ಪಟ್ಟ ಅವರ ಸೇನೆ ಸೀಮಿತ. ಅಲ್ಲಿ ಅವನೊಳಗಿನ ಎರಡು ಶಕ್ತಿಗಳು ಕಾಣಿಸುತ್ತಿದೆ, ಅದು ಅಹಂಕಾರ ಮತ್ತು ಭಯ. ಹೊರಗೆ ಆತ್ಮವಿಶ್ವಾಸದ ಮಾತು, ಆದರೆ ಒಳಗೆ ಆತಂಕ ಮತ್ತು ಸಂಶಯ. ಹಾಗೆಯೇ ನಮ್ಮ ಅಹಂಕಾರವು ಹೊರಗೆ ಜೋರಾಗಿ ಧೈರ್ಯವನ್ನು ತೋರಿಸಿದರು, ಆದರೆ ಒಳಗೆ ಅದು ಸತ್ಯದ ಮುಂದೆ ನಡುಗುತ್ತದೆ. ಇನ್ನು ಭೀಷ್ಮನ ಬಗ್ಗೆ ಹೇಳುವುದಾದರೆ, ಭೀಷ್ಮ ಎಂದರೆ ಪರಂಪರೆ, ಅಭ್ಯಾಸ ಮತ್ತು ಹಳೆಯ ಬಂಧುಗಳ ಪ್ರತೀಕ. ದುರ್ಯೋಧನನು ಭೀಮನನ್ನು ರಕ್ಷಿಸಿರಿ ಎಂದಾಗ ಅದು ಮನಸ್ಸಿನ ಹಳೆಯ ಕಂಡೀಷನಿಂಗ್ ಅಂತಲೂ ಹೇಳ್ಬೋದು. ಅದನ್ನು ಕಾಪಾಡಿಕೊಳ್ಳುವ ಪ್ರಯತ್ನ. ಬದಲಾವಣೆಗೆ ಪಾಂಡವರು ಅಗತ್ಯವಾದರೂ ಭೀಷ್ಮನಿಗೆ ಮನಸ್ಸು ಹಳೆಯದನ್ನು ಕಳೆದುಕೊಳ್ಳಬೇಡ, ಅಂದರೆ ತನ್ನ ಪರಂಪರೆಯ ಉದ್ಧಾರಕ್ಕಾಗಿ ತಾನು ಮಾಡಿದ ಪ್ರತಿಜ್ಞೆಯನ್ನು ನಡೆಸಿಕೊಳ್ಳಲು ಯುದ್ಧಕ್ಕೆ ನಿಂತಿರುವ ಭೀಷ್ಮ. ನಮ್ಮ ಜೀವನದಲ್ಲೂ ಹೀಗೆ ಬದಲಾವಣೆಯ ಸಮಯದಲ್ಲಿ ನಾವು ಹಳೆಯ ಅಭ್ಯಾಸಗಳ ಸುರಕ್ಷತೆಯನ್ನು ಹಿಡಿದು ನಿಂತಿರುತ್ತೇವೆ. ಇಲ್ಲಿ ಆಧ್ಯಾತ್ಮಿಕ ಪಾಠ ನೋಡುವುದಾದರೆ, ನಮ್ಮೊಳಗಿನ ಕುರುಕ್ಷೇತ್ರದ ಯುದ್ಧವು ಸದಾ ಶಕ್ತಿ ಮತ್ತು ಭಯದ ಮಧ್ಯೆ ಆರಂಭವಾಗುತ್ತದೆ. ಜ್ಞಾನಿಯಾದವನು ಅಹಂಕಾರದ ರಕ್ಷಣಾ ಗೋಡೆಗಳನ್ನು ಗಮನಿಸುತ್ತಾನೆ, ಅವುಗಳನ್ನು ಬಿಟ್ಟು ಧರ್ಮದ ಮಾರ್ಗದಲ್ಲಿ ನಡೆಯಲು ತಯಾರಾಗುತ್ತಾನೆ. ಹೇಳುವುದಾದರೆ, ನಿಜವಾದ ಜಯ ಹಳೆಯದನ್ನು ಕಾಪಾಡುವುದರಿಂದ ಅಲ್ಲ, ಸತ್ಯದ ಮೇಲೆ ನಂಬಿಕೆ ಇಡುವುದರಿಂದ ಮತ್ತು ಬದಲಾವಣೆಯನ್ನು ಸ್ವೀಕರಿಸುವುದರಿಂದ ಆರಂಭವಾಗುತ್ತದೆ.